ತುಂಬಾ ಮೃದುವಾದಂತಹ ಆರೋಗ್ಯಪೂರ್ಣವಾದಂತಹ Ragi Rotti ಹಾಗೂ ಅದ್ರ ಜೊತೆಗೆ ಹೆಸರು ಕಾಳು, ಮೊಳಕೆ ಬಂದಿರುವಂತಹ ಹೆಸರು ಕಾಳು ಹುಸುಳಿ ಮಾಡೋದು ಹೇಗೆ ನೋಡೋಣ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ S R Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ನಮಗೆ ಸಪೋರ್ಟ್ ಮಾಡಿ. ನೋಡಿ, ಒಂದು ಪಾತ್ರೆಗೆ ಒಂದು ಅರ್ಧ ಕಪ್ನಷ್ಟು ನೀರನ್ನ ಹಾಕೋಣ. ನೋಡಿ, ಸ್ವಲ್ಪನೇ ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು, ಒಂದು ನಾಲ್ಕು ಹನಿಯಷ್ಟು ಎಣ್ಣೆ ಹಾಕೋಣ. ನೀರು ಕುದಿ ಬರಲಿ. ನೋಡಿ, ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಎರಡು ಕಪ್ನಷ್ಟು ಹಿಟ್ಟನ್ನ ಹಾಕೋಣ. ಒಂದೇ ಒಂದು ನಿಮಿಷ ಕುದಿಸಿದೆ ನೋಡಿ, ಒಲೆ ಆಫ್ ಮಾಡ್ಕೊಂಬಿಡೋಣ. ಒಲೆ ಆಫ್ ಮಾಡಿದ ನಂತರ ಇದನ್ನು ಸ್ವಲ್ಪ ಕಲಿಸ್ಕೊಂಡು ಮುಚ್ಚಿ ಒಂದು ಐದು ನಿಮಿಷಗಳ ಕಾಲ ಬಿಟ್ಬಿಡಬೇಕು. ಮುಚ್ಚಿಬಿಡ್ತೇನೆ. ಇಷ್ಟರೊಳಗಡೆ ನಾವು ಸ್ವಲ್ಪ ಅಗಸೆ ಬೀಜನ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಅಗಸೆ ಇತ್ತಲ್ವ, ಅಗಸೆ ಬೀಜನ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಐದು ನಿಮಿಷಗಳ ಕಾಲ ಹೀಗೆ ಮುಚ್ಚಿಬಿಟ್ಟಿದ್ವಿ. ಈ ಅಗಸೆ ಬೀಜದ ಪುಡಿ ಇತ್ತಲ್ವ, ಇದನ್ನ ಇದಕ್ಕೆ ಹಾಕ್ಕೊತೀನಿ. ಈಗ ಇದನ್ನೆಲ್ಲ ಒಂದು ಕಟ್ಟೆ ಮೇಲೆ ಹಾಕ್ಕೊತೀನಿ. ನೋಡಿ, ಅಡುಗೆ ಪ್ಲಾಟ್ಫಾರ್ಮ್, ಅಡುಗೆ ಕಟ್ಟೆ ಇರುತ್ತಲ್ವ, ಅದ್ರ ಮೇಲೆ ನಾನು ಈ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಕೈ ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ. ನೋಡಿ, ನೀರಲ್ಲಿ ಕೈ ಒದ್ದೆ ಮಾಡಿಕೊಂಡು ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ಳಿ. ಚೆನ್ನಾಗಿ ನಾದ್ಕೋಬೇಕು ಇದನ್ನು. ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಒದ್ದೆ ಮಾಡ್ಕೊತಾ ಇದ್ದರೆ ನಿಮಗೆ ಬಿಸಿತ್ತಾಗಲ್ಲ. ನೋಡಿ, ಇಷ್ಟು ಚೆನ್ನಾಗಿ ನಾದ್ಕೊಳ್ಳಿ. ನೀರೇನು ಅವಶ್ಯಕತೆ ಇಲ್ಲ, ಕೈ ಮಾತ್ರ ಒದ್ದೆ ಮಾಡ್ಕೊಂಡು ಮಾಡಿಕೊಂಡ್ರೆ ಸಾಕು. ನೋಡಿ, ಇಷ್ಟು ನೀಟಾಗಿ ಕಲಿಸ್ಕೊಂಡಿದ್ದಾಗಿದೆ. ಇದರಿಂದ ಒಂದಿಷ್ಟು ಹಿಟ್ಟು ತಗೊಳ್ಳೋಣ. ಮತ್ತು ತಿರ್ಗಾ ಇದನ್ನು ಈ ಥರ ನಾದ್ಕೋಬೇಕು. ಆವಾಗಲೇ ನಿಮಗೆ ರೊಟ್ಟಿ ಸಾಫ್ಟಾಗೂ ಬರುತ್ತೆ, ಕ್ರ್ಯಾಕು ಆಗಲ್ಲ, ನೀಟಾಗಿ ಬರುತ್ತೆ. ನೋಡಿ, ಇದನ್ನು ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೋದು ಅಥವಾ ನೀರು ಹಾಕ್ಬಿಟ್ಟು ತಟ್ಬಿಡೋದು, ಎಣ್ಣೆ ಹಚ್ಕೊಂಡು ಕೂಡ ತಟ್ಕೋಬೋದು. ಇವತ್ತು ನಾನೀಗ ನೀರು ಹಚ್ಬಿಟ್ಟು ತಟ್ಟೋದು ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದು ಕವರ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ತಟ್ಟೋಣ, ನೀರು ಸವರ್ಕೊಂಡಿದ್ದೀನಿ. ನೋಡಿ, ಈ ಹಿಟ್ಟಿತ್ತಲ್ವ, ಇದನ್ನು ಸ್ವಲ್ಪ ಈ ಥರ ಮಾಡ್ಕೊಳ್ಳೋಣ. ನೋಡಿ, ಇದನ್ನ ಇದ್ರ ಮೇಲೆ ಇಟ್ಕೊಂಡು ನೋಡಿ ಸ್ವಲ್ಪ ಒದ್ದೆ ಮಾಡ್ಕೊಂಡಿದ್ದು ನೀರಿಂದ ಇದನ್ನು ಈ ಥರ ತಟ್ತಾ ಹೋಗೋದು.
ಇದಕ್ಕೆ ಎಣ್ಣೆ ಏನೂ ಬೇಕಾಗಲ್ಲ. ನೀವು ಎಣ್ಣೆ ಹಚ್ಬಿಟ್ಟು ಕೂಡ ಲಟ್ಟಿಸ್ಕೋಬೋದು ಅಥವಾ ಹಿಟ್ಟು ಹಾಕ್ಬಿಟ್ಟು ಕೂಡ ಲಟ್ಟಿಸ್ಕೋಬೋದು. ನೋಡಿ, ಈ ಕೈ ಇರುತ್ತಲ್ವ, ಇಲ್ಲಿನೂ ಸ್ವಲ್ಪ ನೀರು ಹಚ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಡು ಹೋಗೋದು. ಈ ರೊಟ್ಟಿ ಸ್ವಲ್ಪ ದಪ್ಪದಾಗೆ ಇರಬೇಕು. ಸ್ವಲ್ಪ ತಟ್ಟಿದಾಗಿದೆ. ಈ ಥರ ಮಾಡೋಕ್ಕೆ ಬಂದಿಲ್ಲ ಅಂದರೂ ನೀವು ಇನ್ನೊಂದು ಮೇಲೆಗಡೆ ಈ ಪಾಲಿಥಿನ್ ಈ ಕವರ್ ಇರುತ್ತಲ್ವ, ಇದನ್ನು ಸ್ವಲ್ಪ ಒದ್ದೆ ಮಾಡಿಕೊಂಡು ಇದ್ರ ಮೇಲೆ ಹಾಕ್ಕೊಳ್ಳಿ. ನಂತರ ಈ ಲಟ್ಸೋ ಮಣಿಯಿಂದ ಈ ಥರನೂ ಲಟ್ಸ್ಕೋಬೋದು ನೀವು. ನೋಡಿ, ಹೀಗೂ ಕೂಡ ಮಾಡ್ಕೋಬೋದು. ಇದು ತೆಗೆದ್ರೆ ಆಯಿತು. ನೋಡಿ, ಇವಾಗ ಇದನ್ನು ಹಂಚು ಮೇಲೆ ಹಾಕಿ ಸುಟ್ಕೊಳ್ಳೋಣ. ನಾವು ಕೆಳಗಡೆ ನೀರು ಹಾಕಿರ್ತೀವಲ್ವ, ಈಸಿಯಾಗೇ ಬರುತ್ತೆ. ನೋಡಿ, ಇವಾಗ ಸುಟ್ಕೊಳ್ಳೋಣ. ನೋಡಿ, ಹಂಚು ಇವಾಗ ಬಿಸಿಯಾಗಿದೆ. ಇದ್ರ ಮೇಲೆ ಈ ರೊಟ್ಟಿನ ಹಾಕೋಣ. ನೋಡಿ, ಎಷ್ಟು ಸುಲಭವಾಗಿ ಬರುತ್ತೆ. ಇದನ್ನಿವಾಗ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೋಬೇಕು. ನಂತರ ತಿರುಗಿಸ್ಬಿಟ್ಟು ಎರಡು ಕಡೆ ಹದವಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಆದ ನಂತರ ಇದನ್ನು ತಿರುಗಿಸ್ಬಿಟ್ಟು ಹಾಕಬೇಕು. ಮುಚ್ಚೋದ್ರಿಂದ ನೀಟಾಗಿ ಹದವಾಗಿ ಬೇಯುತ್ತೆ. ಆ ಕಡೆನೂ ಬೇಯಿಸ್ಕೊಳ್ಳೋಣ. ನೋಡಿ, ಈ ಥರ ಪ್ರೆಸ್ ಮಾಡ್ತಾ ಎರಡೂ ಕಡೆನೂ ಬೇಯಿಸ್ಕೋಬೇಕು. Ragi Rotti ಇವಾಗ ಸುಟ್ಟಿದಾಗಿದೆ. ಮೇಲ್ಗಡೆಯಿಂದ ನೀವು ತುಪ್ಪನಾದರೂ ಹಾಕೋಬೋದು, ಎಣ್ಣೆನಾದರೂ ಹಾಕೋಬೋದು, ಇಲ್ಲಾಂದರೆ ಹೀಗೇನಾದರೂ ಸರ್ವ್ ಮಾಡ್ಬೋದು. Ragi Rotti ಇವಾಗ ಸಿದ್ಧವಾಗಿದೆ. ಈಗ ನಾವು ಇದಕ್ಕೊಂದು ಹೆಸರು ಕಾಳಿನ ಹುಸುಳಿ ಮಾಡ್ಕೊಳ್ಳೋಣ. ನೋಡಿ, ಕುಕ್ಕರ್ಗೆ ಹೆಸರು ಕಾಳು ಹುಸುಳಿಗೆ ಒಂದು ಕಪ್ನಷ್ಟು ಮೊಳಕೆ ಬಂದಿರುವಂತಹ ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಅದು ಮುಳುಗೋಷ್ಟು ನೀರು ಹಾಕೋಣ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದರಿಂದ ಎರಡು ವಿಸಿಲ್ ಮಾಡ್ಕೋಬೇಕು. ನೋಡಿ, ವಿಸಿಲ್ ಬಂದು ಕುಕ್ಕರ್ ಕೂಲಾಗಿದೆ. ಕಾಳು ಇವಾಗ ನೀಟಾಗಿ ಬಂದಿದೆ. ಮಧ್ಯದಲ್ಲಿರುವಂತಹದ್ದು ಈ ಸಿಪ್ಪೆನಾದರೂ ತೆಗಿಬೋದು ನೀವು. ನೋಡಿ, ಇವಾಗ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ. ನೋಡಿ, ಎಷ್ಟು ನೀರಿದೆಲ್ಲ ಇದನ್ನು ತಕ್ಕೊಂಡು ನಾನು ಸಾರು ಮಾಡ್ಕೊತೀನಿ. ಈಗ ಇದಕ್ಕೂ ಒಗ್ಗರಣೆ ಮಾಡ್ಕೊತೀನಿ. ಪ್ಯಾನಿಗೆ ನೋಡಿ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ನೋಡಿ, ಎಣ್ಣೆಗೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಹಿಂಗೆ ಹಾಕೋಣ. ಸ್ವಲ್ಪ ಕರಿಬೇವು, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಹಸಿಮೆಣ್ಸಿಕಾಯಿ ಹೆಚ್ಚಾದರೂ ಹಾಕೋಬೋದು. ನಾನಿಲ್ಲಿ ಪೇಸ್ಟ್ ಹಾಕ್ತಾಯಿದ್ದೀನಿ.
ನಂತರ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಜೀರಿಗೆ ಪುಡಿ ಇದೆ. ನಂತರದಲ್ಲಿ ತುರಿದಿರುವಂತಹ ಶುಂಠಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಬೆಂದಿರುವಂತಹ ಕಾಳು ಹಾಕೋಣ. ಇದಕ್ಕೆ ನೋಡಿ ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಕಲಿಸ್ಕೊಂಡು ನಂತರ ಈಗಾಗಲೇ ಬೇಯಿಸಿದ್ವಲ್ವ ಹೆಸರು ಕಾಳು, ಮೊಳಕೆ ಬಂದಿರುವಂಥ ಹೆಸರು ಕಾಳು ನೀರು ತೆಗೆದಿದ್ದೀನಿ. ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ನೀರಿದೆ, ಇದನ್ನು ಇದಕ್ಕೆ ಹಾಕೋಣ, ಕಲಿಸ್ಕೊಳ್ಳೋಣ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಒಂದು ಕೂಡಿಸ್ಕೊಂಡಿದ್ವಿ. ಇದಕ್ಕಿವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ, ನಿಂಬೆ ರಸ ಹಾಕೋಣ. ಇದು ಹೀಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, Ragi Rotti ಜೊತೆ ತಿನ್ಬೋದು, ಜೋಳದ ರೊಟ್ಟಿ ಜೊತೆ ತಿನ್ಬೋದು, ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಮೊಳಕೆ ಬಂದಿರುವಂತಹ ಹೆಸರು ಕಾಳು ಹುಸುಳಿ ಸಿದ್ಧವಾಯಿತು. ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ರಾಗಿ ರೊಟ್ಟಿಗೆ ನಾವು ಕೇವಲ ಅರ್ಧ ಸ್ಪೂನ್ ಮಾತ್ರ ಎಣ್ಣೆ ಬಳಸಿದ್ವಿ. ಇದು ನೋಡಿ ಎಷ್ಟು ಸಾಫ್ಟಾಗಿದೆ. ಹೀಗೆ ಮುಟ್ಟಿದ್ರೂ ತುಂಬಾ ಸಾಫ್ಟಾಗಿ ಬಂದಿರುತ್ತೆ. ಇದು ಹಿಟ್ಟು ನಿಮಗೆ ಇದಾಗಲ್ಲ. ಇದ್ರ ಜೊತೆಗೆ ಈ ಕಾಳು ಪಲ್ಯ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯಪೂರ್ವವಾದಂತಹ ಬೆಳಗಿನ ತಿಂಡಿ ಅಥವಾ ರಾತ್ರಿ ಡಿನ್ನರ್ಗಾದರೂ ಮಾಡ್ಕೋಬೋದು. ತುಂಬಾ ಸಾಫ್ಟಾಗೈತೆ Ragi Rotti. ಈ ಹೆಸರು ಕಾಳು ಹುಸುಳಿ ಅಂತೂ ಅಷ್ಟು ಸಿಂಪಲ್ ಆಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ ಎರಡರದ್ದು. ಮಾಡೋದು ಹೇಗೆ ನೋಡಿದ್ದೀರಾ, ನೀವು ಮಾಡ್ಕೊಳ್ಳಿ. ರುಚಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. S R Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ.